ಬಾಮ್ಮ, ಬಾಯ್ಲಿ ಇಲ್ಲಿ ಬಾ ನೀನು. ಹೇಳಿದ ಮತ್ತೆ ಕೇಳೋ, ಒಂದ್ಸತಿ ಬಾ ಇಲ್ಲಿ. ಏನು ಬೇಕು? ಬೆಕ್ಕು ಹೊಡೆದ್ನ ಬೇಬಿ ನಿನ್ನ? ಅಯ್ಯೋ ಬೇಬಿ, ಹೊಡಿತೀನಿ ಅವನ್ನ, ಮನೆಯಿಂದ ಆಚೆ ಕಳಿಸ್ಬಿಡ್ತೀನಿ ಇರು ಬೆಕ್ಕನ್ನ. ಕಳಿಸ್ಲಾ? ಆಚೆ ಕಳಿಸ್ಬಿಡ್ಲಾ ಬೇಬಿ? ಆಯ್ತು, ಅವನ ಊಟ ಎಲ್ಲ ನಿನಗೆ ಆಗ್ಬಿಡುತ್ತೆ. ಇಲ್ಲಿ ನೋಡಿಲ್ಲಿ, ಊಟ ಹಾಕೊಂಬಾರೆ ಅವನಿಗೆ. ಅದ್ರ ಜೊತೆ ಮಿಠಾಯಿ ಹಾಕೊಂಬ. ಮಿಠಾಯಿ ಬೇಕಾ? ಮಿಠಾಯಿ ಏನು ಮಿಠಾಯಿ? ಚಿನ್ನ ಚಾಕ್ಲೇಟ್ ತಗೊಂಬ ಇಲ್ಲಿ. ಬೆಕ್ಕನ ಆಚೆ ಬಿಸಾಕು. ಕನ್ವರ್ ಒಬ್ಬನೇ ಸಾಕಿಲ್ಲಿ ಅಲ್ವಮ್ಮ? ಒಬ್ಬನೇ ಸಾಕು ನೀನು. ಹೋಗ್ಲಿ ಬಿಡು, ಡ್ರಾಮಾ ಮಾಡಬೇಡ. ಕೊಡ್ತೀನಿ, ಊಟ ಕೊಡ್ತೀನಿ, ಆಯಿತಾ?